ಆರೋಗ್ಯ, ಮನುಷ್ಯನಿಗೆ ಆರೋಗ್ಯ ಚೆನ್ನಾಗಿದ್ರೆ, ಮನಸ್ಸಿನ ನೆಮ್ಮದಿ ಚೆನ್ನಾಗಿದ್ರೆ ಅವನು ಏನ್ ಬೇಕಾದ್ರೂ ಕೆಲಸ ಮಾಡಬಹುದು. ಅವನಿಗೆ ಏನು ಒಂದು ಆಸಕ್ತಿ ಇರುತ್ತೆ ಆ ಕೆಲಸವನ್ನ ಅವನು ಮಾಡಬಹುದು. ಹಾಗಾಗಿ ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡೋದ್ರ ಜೊತೆಗೆ ಎಷ್ಟೋ ಮಕ್ಕಳ ಬಾಳಿಗೆ ಶೈಕ್ಷಣಿಕವಾದಂತಹ ದಾರಿಯನ್ನೆರೆಯುವುದರ ಮೂಲಕ ಆ ಮಕ್ಕಳ ಬಾಳಿಗೂ ಕೂಡ ಬೆಳಕಾಗಿದ್ದೀರಾ. ಆ ಇಂತಹ ಕೆಲಸಗಳು ಇನ್ನಷ್ಟು ಮುಂದುವರಿಲಿ ಅಂತ ಹೇಳ್ತಾ ಸರ್, ತಮ್ಮನ್ನ ಯಾವ್ಯಾವ ಸಂಸ್ಥೆಗಳು ಗುರುತಿಸಿ ಸನ್ಮಾನಿಸಿದೆ? ಬಹಳಷ್ಟು ಇರಬಹುದು, ಆದ್ರೆ ಅದರಲ್ಲಿ ಕೆಲವೊಂದನ್ನಾದ್ರೂ ಹೇಳಿ ಪ್ರಮುಖವಾದದ್ದು.
ನೋಡಿ, ತುಂಬ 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 ಒಳ್ಳೆಯ ಪ್ರಶ್ನೆ ಕೇಳಿದ್ರು ಮೇಡಮ್. ನಾನು ಶಿ ಈ ಏನು ಡಿಫೆನ್ಸ್ ಸರ್ವಿಸ್ ಆದ ನಂತರ ಇವೆಲ್ಲ ನನಗೆ ಹುಡುಕೊಂಡು ಬರ್ಲಿಕ್ಕತ್ತಿದ್ದು. ಶಿ ಮೇ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಇವೆಲ್ಲ ಹುಡ್ಕೊಂಡು ಬಂದು ಎಲ್ಲ ಇಂತಿಂಥ ರೀತಿ.
ಹ್ಮ್ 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 ಹ್ಮ್
ಮೊಟ್ಟ ಮೊದಲನೇದಾಗಿ ಮೇಡಮ್, ನನಗೆ ಒಂದು ಕಲೆ, ನಾಟಕ ಕಲೆಯಲ್ಲಿ, ನಾಟಕಾಭಿಮಾನಿ ನಾನು, ನಾಟಕದ ಕಲೆ ಸ್ವಲ್ಪ ಜಾಸ್ತಿ ಇತ್ತು.
ಹ್ಮ್ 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 ಹ್ಮ್
ಓದ್ತಾ ಇರ್ಬೇಕಾದ್ರೆ ನಾನು ಒಳ್ಳೊಳ್ಳೆ ಉತ್ತಮ ಪ್ರಥಮ ಬಹುಮಾನಗಳನ್ನು ಪಡ್ಕೊಂಡು ಬಂದಂಥ ವ್ಯಕ್ತಿಯಾಗಿದ್ದೆ.
ನಾಟಕದಲ್ಲೆಲ್ಲ. ಹ್ಮ್ ಹ್ಮ್
ಹಂಗಾಗಿ ಇಲ್ಲಿ ಚೈತ್ರ ಕಲಾನಿಕೇತನ ಬೆಂಗಳೂರು ಇವರು ನನ್ನನ್ನು ಗುರುತಿಸಿ ಕಲ್ಕತ್ತಾಗ ಕರ್ಕೊಂಡು ಹೋದರು.
ಹ್ಮ್
ಅಲ್ಲಿ ನನಗೊಂದು ಪಾರ್ಟ್ ಕೊಟ್ಟರು, ಏಕಪಾತ್ರಾಭಿನಯ ಮಾಡಪ್ಪ ನೀನು ಇದನ್ನು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಸಂಗೊಳ್ಳಿ ರಾಯಣ್ಣನ ಏಕಪಾತ್ರಾಭಿನಯವನ್ನು ಮಾಡಿದೆ, ಅದ್ಭುತವಾಗಿ ಮಾಡಿದೆ.
ಮಾಡಿದ್ರಿ. ಹ್ಮ್
ಅದ್ಭುತವಾಗಿ ಮಾಡಿದ್ರು, ತುಂಬ ಸಂತೋಷ ವ್ಯಕ್ತಪಡಿಸಿ ಅವರು ಅಲ್ಲಿ ಒಂದು ಅದ್ಧೂರಿಯಾದ ಒಂದು ಸನ್ಮಾನವನ್ನು ಮಾಡಿದರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ತುಂಬ ಅದು ತುಂಬ ಚೆನ್ನಾಗಿ, ಅದು ಮೊಟ್ಟ ಮೊದಲನೆಯ ಸನ್ಮಾನ ನನಗೆ ಪುರಸ್ಕಾರ ಬಂದಿದ್ದು ತುಂಬ ಚೆನ್ನಾಗಿ.
ಹಾ ಸನ್ಮಾನ ಅಲ್ಲಿ ಸರ್. ಅದು ಏನೇ ಆಗ್ಲಿ ಸರ್, ನಿಮ್ಗೀಗ ಇವಾಗ ನಿಮ್ಗೆ ಎಷ್ಟೇ ದೊಡ್ಡ ಸನ್ಮಾನ ಆಗಿರ್ ಆಗಿರಬಹುದು, ಆದ್ರೆ ಮೊದಲು ಆಗಿದ್ದುಂಟಲ್ಲ ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹ್ಞೂ ಹೌದು
ಯಾಕಂದ್ರೆ ಆ ಖುಷಿಯೇ ಬೇರೆ.
ಹೌದು ಮೇಡಮ್,
ಫಸ್ಟ್ ನಾವು ಸನ್ಮಾನ ಮಾಡಿಸ್ಕೊಂಡದ್ದಾಗಿರ್ಬೋದು ಅಥವಾ ಫಸ್ಟ್ ನಾವು ಕೆಲಸವನ್ನ ತೆಗೆದುಕೊಂಡದ್ದಾಗಿರ್ಬೋದು, ಆ ಫಸ್ಟ್ ಮೊದಲು ಅನ್ನೋದೇನಿದೆ ಅದು ಜೀವನದಲ್ಲಿ ಏನೋ ಒಂದು ವಿಶೇಷವಾದ ಸ್ಥಾನವನ್ನ ತಗೊಳುತ್ತೆ.
ತಗೊಳುತ್ತೆ ಮೇಡಮ್. ಆಮೇಲೆ ಶಿಕ್ಷಕ ವೃತ್ತಿ ಮಾಡ್ತಾ ಇರ್ಬೇಕಾದ್ರೆ ನನ್ನ ಒಳ್ಳೆಯ ಶಿಕ್ಷಕ ಅಂತ ಗುರುತಿಸಿ ನಮ್ಮ ನಮ್ಮ ಕ್ಷೇತ್ರದ ಎಮ್ ಎಲ್ ಎ ಶಾಸಕರು ಗುರುತಿಸಿ ನನಗೆ ಸನ್ಮಾನವನ್ನು ಮಾಡ್ತಾರೆ.
ಹ್ಮ್ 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 ಹ್ಮ್
ಅದು ಒಂದು ತುಂಬ ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ದೊಡ್ಡ ಊರಿನಲ್ಲಿ, ಕಡೂರಿನಲ್ಲಿ ಆಗಿದ್ದು ಮೇಡಮ್.
ಹ್ಮ್ ನಿಮ್ಮ ಊರಿ ಊರಿನಲ್ಲೇ ಆಗಿದ್ದು. ಹ್ಮ್ ಹ್ಮ್ ಹ್ಮ್
ತುಂಬ ಅದ್ಧೂರಿಯಾದ ಸನ್ಮಾನವನ್ನು ಕೂಡ ಮಾಡಿದರು.
ಹ್ಮ್ ಮರೆಯಲಾಗದ
ಅದು ಕೂಡ ಮರೆಯಲಾರತಕ್ಕಂಥ ಸುಮಾರು ಒಂದು ಒಂದು ಹೆಚ್ಚು ಕಡಿಮೆ ಒಂದು ನೂರು ಮೇಲೆ ಸನ್ಮಾನಗಳು ಆಗಿದ್ದಾವೆ ಮೇಡಮ್.
ಸನ್ಮಾನ.
ಎಲ್ಲ ಅಲ್ಲಿ ನಮ್ಮ ಮನೆಯಲ್ಲೆಲ್ಲ ಜೋಡಿಸಿಟ್ಟಿದ್ದೀನಿ, ಅವನ್ನ ಎಲ್ಲನೂ ಇಟ್ಟಿದ್ದೀನಿ, ಎಲ್ಲ ಸರ್ವನ್ನು.
ಹ್ಮ್ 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 ಹ್ಮ್
ಆಮೇಲೆ ಇಲ್ಲಿ ನಮ್ಮ ಗುರುಕುಲದಲ್ಲಿ ಲೆಕ್ಕ ಹಾಕಿದರೆ ನಮ್ಮ ಗುರುವರ್ಯರು ತಾವರೆಕೆರೆ ಮಠ ಇದೆ, ಅಲ್ಲಿ ಮೇಡಮ್ ಪ್ರತಿ ವರ್ಷವೂ ಕೂಡ ಈ ಮಾಜಿ ಸೈನಿಕರುಗಳಿಗೆ ಸನ್ಮಾನವನ್ನು ಮಾಡ್ತಾರೆ ಮೇಡಮ್.
ಹ್ಮ್ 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 ಸೊ ತಮ್ಮನ್ನು ಕೂಡ ಕರೆದು ಸನ್ಮಾನ ಮಾಡಿದ್ದಾರೆ.
ತುಂಬ ತುಂಬ ಒಳ್ಳೆಯ ಕಾರ್ಯಕ್ರಮ. ಹೌದೌದು, ತುಂಬ ತುಂಬ. ಆಮೇಲೆ ನಮ್ಮ ಆ ಸ್ವಾಮಿಗಳು ನನ್ನ ಸಹಪಾಠಿನೇ ಆಗಿದ್ದರು.
ಹ್ಮ್
ಓದ್ತಾ ಮೂರು ವರ್ಷಗಳ ಕಾಲ ನಾವು ಜೊತೆಯಲ್ಲೇ ಓದಿದ್ವಿ.
ಹೋ ಹೋ
ಆ ಸ್ವಾಮೀಜಿಯವರು ಒಂದು ದಿವಸ ಏಕಾಕಿ ಫೋನ್ ಮಾಡಿ ಕರೀತಾರೆ, ಗುರುಗೆ ನಮಸ್ಕಾರ ಅಂತ ಹೇಳ್ಬಿಟ್ಟು, ಅಡ್ಬಿದ್ದೆ ಬುದ್ಧಿ ಅಂತ ಹೇಳ್ಬಿಟ್ಟು, ಏನಪ್ಪ ಏನಿಲ್ಲ ನಿನಗೆ ಹಿಂಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ಬರಬೇಕು ಅಂತಂತ ಹೇಳುವಾಗ ತುಂಬ ಸಂತೋಷ ಆಗುತ್ತೆ ಮೇಡಮ್.
ಹ್ಮ್ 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 ಖುಷಿ ಆಗುತ್ತೆ.
ನಾವು ನಾವು ಕನಸು ಮನಸ್ಸಿನಲ್ಲೂ ಕೂಡ ನೆನೆಸಿರೋರಲ್ಲ, ಆ ರೀತಿ ಬಂತು.
ಹಾಂ, ಅನ್ಕೊಂಡಿರ್ಲಲ್ಲ. ಹೌದು.
ಅಲ್ಲಿಯೂ ಕೂಡ ಅಲ್ಲಿ ಯಾವ ರೀತಿಯಾಗಿ ಕಲ್ಕತ್ತಾದಲ್ಲಿ ಮೈಸೂರು ಪೇಟ ಇಟ್ಟು ದೊಡ್ಡ ಫೋಟೋಗಳೆಲ್ಲ ಇಟ್ಟು ದೊಡ್ಡದಾಗಿ ಸನ್ಮಾನ ಮಾಡೋದು, ಅದಕ್ಕಿಂತಲೂ ತುಂಬ ಚೆನ್ನಾಗಿ ಮಾಡಿ ನಮ್ಮ ಫೋಟೋಗಳನ್ನು, ಆರ್ಮಿ ಫೋಟೋಗಳನ್ನು ತರಿಸಿ ಅದಕ್ಕೆಲ್ಲ ಫೋಟೋ ಹಾಕಿ ಮಾಡಿ ಕೊಟ್ಟು ತುಂಬ ಚೆನ್ನಾಗಿತ್ತು.
ಹ್ಮ್ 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 ಹ್ಮ್
ಅದೊಂದು ಕಾರ್ಯಕ್ರಮ ತುಂಬಾ ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ಮಾಡಿದರು ಮೇಡಮ್.
ಸರ್ ಅದೇ ಸರ್, ನೀವೀಗ ಅಷ್ಟು ಕಷ್ಟಪಟ್ಟು ಬಂದು ದೇಶ ಸೇವೆಯನ್ನ ಮಾಡಿ ಬರ್ತೀರಾ, ಅಷ್ಟು ಕಷ್ಟಪಟ್ಟಿದ್ದು ಇಲ್ಲಿ ಬಂದು ನಿಮ್ಗೆ ಏನೋ ಒಂದು ಜನ ಗುರುತಿಸ್ತಾರೆ, ಏನೋ ಸನ್ಮಾನ ಮಾಡ್ತಾರೆ.
ಅದು ಹ್ಞೂ ಹ್ಞೂ
ಅದು ಮಾಡಿದಾಗ ಕಷ್ಟಗಳೆಲ್ಲ ಮರ್ತು ಏನೋ ಒಂದು ಜೀವನದಲ್ಲಿ ಒಂದು ಸಾರ್ಥಕ್ಯದ ಭಾವನೆ ಬರುತ್ತೆ.
ಬರ್ತದೆ ಬರುತ್ತೆ ಬರುತ್ತೆ ಮೇಡಮ್. ಇನ್ನು ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಇನ್ನು ಏನೂ ಸಾಧಿಸಿಲ್ಲ, ಇನ್ನೂ ಸಾಧಿಸೋದು ಬಹಳ ಇದೆ ಅಂತಕ್ಕಂಥದ್ದು ನಮ್ಮ ಮನಸ್ಸು ನಾವು ಬರುತ್ತೆ.
ಹ್ಮ್ ಬರುತ್ತೆ. ಅಂದ್ರೆ ಸನ್ಮಾನಗಳು ನಮ್ಮ ಜವಾಬ್ದಾರಿಯನ್ನ ಜಾಸ್ತಿ ಮಾಡಿಸುತ್ತೆ.
ಹಾಂ ಜಾಸ್ತಿ ಮಾಡ್ತೇವೆ, ನಮಗೆ ತಲೆ ಮೇಲೆ ಇಟ್ಟಂಗೆ ಜಾಸ್ತಿ ಹೊರೆ ಹೊರಿಸ್ದಂಗೆ ಆಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು, ಹೊರಸ್ದಂಗೆ.
ನಾವು ಎಲ್ಲಿಯೂ ತಪ್ಪು ಮಾಡ್ಲಿಕ್ಕೆ ಆಗದೇ ಇಲ್ಲ, ನಾವು ಸರಿಯಾಗೇ ನಡ್ಕೋಬೇಕು ಅಂತಹ ಒಂದು ಶಿಕ್ಷಣವನ್ನು, ಪಾಠವನ್ನು
ಹೌದು. ಹ್ಮ್ ಕಲಿ ಕಲಿಬಹುದು. ಹೌದು.
ಕಲಿಸುತ್ತೆ ಅದು ಮೇಡಮ್.
ಮತ್ತೆ ಇನ್ನೊಂದೇನಂದ್ರೆ ಸರ್, ಈಗ ಸನ್ಮಾನ ತಗೊಂಡ್ಮೇಲೆ ಜನ ಕೂಡ ನಮ್ಮನ್ನು ಗುರುತಿಸೋದು ಜಾಸ್ತಿ ಆಗುತ್ತೆ, ಜನ ಕೂಡ ನಮ್ಮನ್ನು ಅಬ್ಸರ್ವ್ ಮಾಡೋದು ಜಾಸ್ತಿ ಆಗುತ್ತೆ.
ನಿಜವಾಗ್ಲೂ ಗುರುತಿಸ್ ಹೌದು ಮೇಡಮ್,
ಹಾಗಾಗಿ ನಾವು ಎಷ್ಟು ಅಲರ್ಟ್ ಆಗಿ ಕೂಡ ಇರ್ಬೇಕಾಗತ್ತೆ, ರೆಸ್ಪಾನ್ಸಿಬಿಲಿಟಿನೂ ಜಾಸ್ತಿ ಆಗುತ್ತೆ.
ಹೌದು. ಅದಕ್ಕೊಂದು ಕಾರಣ ಹೇಳ್ತೀನಿ ಮೇಡಮ್.
ಹ್ಮ್
ಈಗ ಏನೇ ಯಾವುದೇ ಒಂದು ಕಷ್ಟದಲ್ಲಿದ್ದವರು, ಯಾವುದೇ ಒಂದು ಹಾಸ್ಪಿಟ್ಲಲ್ಲಿ ಏನೋ ಆಯಿತು, ಅಪಘಾತ ಆಯಿತು, ರಕ್ ರಕ್ತ ಬೇಕಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಇನ್ನು ನಾವು ಅರುವತ್ತು ವರ್ಷದ ಮುಂಚೆನೇ ಈ ಕೆಲಸಗಳು, ಅರುವತ್ತು ವರ್ಷ ಆದಮೇಲೆ ರಕ್ತ ತಗೊಳ್ಳಲ್ಲ ನಮ್ಮ ಹತ್ರ.
ಹ್ಮ್ ಆಗಲ್ಲ, ಹೌದು.
ಆವಾಗ ನಾನು ಒಂದು ಎರಡು ಮೂರು ಬಾರಿ ಅಂಥವಾಗೆ ರಕ್ತವನ್ನು ಕೊಟ್ಟು ರಕ್ತದಾನ ಮಾಡಿದ್ದೀನಿ ಮೇಡಮ್.
ರಕ್ತದಾನ ಮಾಡಿ. ಹ್ಮ್ ಹ್ಮ್ ಹ್ಮ್
ಆ ಒಂದು ಖುಷಿ ರಕ್ತದಾನ ಮಾಡೋ ಶಿಬಿರಗಳು ಮಾಡುವುದರ ಮೂಲಕ ನಾನು ಅದನ್ನು ನಡೆಸ್ಕೊಟ್ಟಿದ್ದೀನಿ ಮೇಡಮ್. ಅದಕ್ಕೆ ತುಂಬ ಜನ ಬೆಂತಾಡ್ತಾರೆ ಮೇಡಮ್. ಅದು ನಿಜಕ್ಕೂ ಒಳ್ಳೆ ಕೆಲಸ ಮಾಡಬೇಕು ಅಂತ ನಮಗೆ ಕಲಿಸುತ್ತೆ ಅದು.
ಹೌದು ಸರ್, ಖಂಡಿತ. ಯಾಕೆಂದ್ರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದು ನಾಲ್ಕು ಜನರಿಗೆ ನಾವು ನಮ್ಮಿಂದ ಸಹಾಯ ಆದ್ರೆ ನಾವು ಹುಟ್ಟಿದ್ದು ಸಾರ್ಥಕ ಅನ್ನೋ ಒಂದು ಭಾವನೆ ಬರುತ್ತಲ್ಲ, ಅದಕ್ಕಿಂತ ಜೀವನದಲ್ಲಿ ಖುಷಿ ಹಣ ಸಂಪಾದನೆ ಮಾಡಿದಾಗ ಸಿಗೋದಿಲ್ಲ.
ಹೌದು ಮೇಡಮ್, ಹಣ ಸಂಪಾದನೆ ಮಾಡಲು ಸಿಗಲ್ಲ, ಹಣ ಸಂಪಾದನೆ ಮಾಡಲಿ ಹ್ಞೂ ಹ್ಞೂ
ಅಲ್ಲ, ಈ ತರ ಒಂದು ನಾಲ್ಕು ಜನರಿಗೆ ನೀವು ಸಹಾಯ ಮಾಡಿ ಅವರ ಮುಖದಲ್ಲಿ ಆ ಖುಷಿನ ನೋಡಿ ಸರ್, ಅದಕ್ಕಿಂತ ಖುಷಿ ಬೇರೆ ನಾವು ನಾವು ಹುಟ್ಟಿದ್ದು ಸಾರ್ಥಕ ಅಂತ ಅನ್ಸುತ್ತಲ್ವಾ, ಆ ಖುಷಿಗಿಂತ ಬೇರೆ ಖುಷಿ ಇಲ್ಲ.
ಹೌದು ಹೌದೌದು, ನಿಜ, ಸತ್ಯ ಸತ್ಯ ಮೇಡಮ್.
ಆ ಸರ್, ಈಗ ಈಗ ಶಿಕ್ಷಣದ ವಿಷಯ ಆಯಿತು, ನೀವು ಸಂಘ ಸಂಸ್ಥೆಯಲ್ಲಿ ನಿಮಗೆ ಬಹಳಷ್ಟು ಕಡೆಗಳಲ್ಲಿ ಗುರುತಿಸಿ ಸನ್ಮಾನ ಮಾಡಿದಾಯ್ತು ಸರ್. ಇನ್ನು ನಾನು ಸೇನೆಯ ವಿಷಯಕ್ಕೆ ಪುನಃ ಬರ್ತೇನೆ.
ಹ್ಞೂ ಹೇಳಿ.
ಅಲ್ಲಿ ನಿಮಗೆ ಸರ್ ಈಗ ಮರೆಯಲಾಗದ ಘಟನೆಗಳು ಯಾವ್ದಾದ್ರು ಇದ್ರೆ?
ಮರೆಯಲಾರದ ಘಟನೆ ಇದೇನೆ ಮೇಡಮ್. ನನಗೆ ನಾನು ಇನ್ನೂ ಮಿಲಿಟರಿನಲ್ಲಿ ಸೇವೆ ಮಾಡಬೇಕಾಗಿತ್ತು, ಅಷ್ಟರೊಳಗಡೆ ನನಗಿಂತ ಅಪಘಾತ ಆಯ್ತಲ್ಲ, ಇದು ಒಂದು ನನಗೆ ತುಂಬ ಮರೆಯಲಾರ್ತಕ್ಕಂಥ ಅಪಘಾತನೇ, ಇದು ಒಂದು ಥರದ ಅಪಘಾತನೇ.
ಹ್ಮ್ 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 ಇಲ್ಲ ಸರ್, ನೀವು ಹಾಗೆ ಅನ್ಕೊಳ್ಳೇಬೇಡಿ.
ಹ್ಮ್
ಯಾಕೆ ಗೊತ್ತಾ ಸರ್, ಈಗ ನೀವು ಅಲ್ಲಿಂದ ಬಂದು ಸುಮ್ಮನೆ ಮನೆಗೆ ಬಂದು ರೆಸ್ಟ್ ಮಾಡಿ ನಿಮ್ಮ ಜೀವನವನ್ನ ಕಳೀಲಿಲ್ಲ.
ಘಟನೆ ಹ್ಮ್
ಬಂದ್ರಿ, ಅದೆಷ್ಟೋ ಮಕ್ಕಳಿಗೆ ಶಿಕ್ಷಣವನ್ನ ಹೇಳಿಕೊಟ್ರಿ, ಶಿಕ್ಷಣವನ್ನ ಹೇಳಿಕೊಡೋದ್ರ ಜೊತೆಗೆ ಸಮಾಜ ಸೇವೆಯನ್ನ ಮಾಡಿದ್ರಿ, ಸಾಮಾಜಿಕ ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ರಿ, ಎಲ್ಲೂ ಕೂಡ ಸಮಯ ವ್ಯರ್ಥ ಮಾಡ್ಲಿಲ್ಲ. ನಿಮ್ಮ ಬದುಕನ್ನ ಒಂದು ಅರ್ಥಪೂರ್ಣವಾಗಿ ಕಳೆದ್ರಿ.
ಮಾಡಲಿಲ್ಲ. ಈ
ಹಾಗಾಗಿ ನೀವು ಅದಕ್ಕೆ ನಾನು ಅಂದ್ರೆ ಅದನ್ನ ಹಾಗೆ ಇರ್ಬೇಕಿತ್ತು ಅಂತ ಅನ್ಕೊಳ್ಳೋದು
ಅಲ್ಲ, ಇನ್ನೂ ಮಾಡಬೇಕಿತ್ತು ಅಂತ ನನಗೆ ಅನಿಸಿಕೆ ಮೇಡಮ್. ಇನ್ನೂ ನಾನು ಸೈನ್ಯದಲ್ಲಿ ಇರಬೇಕಾಗಿತ್ತು, ಇನ್ನೂ ಕೆಲಸ ಮಾಡಬೇಕಾಗಿತ್ತು, ಇನ್ನೂ ಒಂದು ಒಳ್ಳೆ ಹುದ್ದೆಗೆ ಹೋಗ್ಬೇಕಾಗಿತ್ತು ಅಂತಕ್ಕಂಥ ಒಂದು ಇದು ಅಷ್ಟೇ, ಇಲ್ಲ ಇನ್ನೇನಿಲ್ಲ.
ಸರಿ, ಏನೇ ಆಗ್ಲಿ ಸರ್, ಜೀವನದಲ್ಲಿ ಆದ್ರೂ ಜೀವನದಲ್ಲಿ ಒಂದು ಸಂತೃಪ್ತಿ ಅನ್ನೋದು ಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ನಿಮ್ಗೆ ತೃಪ್ತಿನೇ ಇಲ್ಲ ಅಂದ್ರೆ ಅದೇ ಪದೇ ಪದೇ ಕಾಡ್ತಾ ಇದ್ರೆ ನಿಮ್ ಮುಂದಿನ ಜೀವನ ಎಷ್ಟು ಖುಷಿಯಾಗಿದ್ರು ಕೂಡ ಅನುಭವಿಸ್ಲಿಕ್ಕೆ ನಿಮ್ಗೆ ಮನಸ್ಸೇ
ಹ್ಮ್ ಅಲ್ಲಲ್ಲ, ಅಂದ್ರೆ ಅರ್ಥ ನಾನು ಇನ್ನೂ ತರಕ್ಕಿ ಮಾಡಬೇಕಾಗಿತ್ತು, ಒಂದು ಇನ್ನೂ ನನ್ನ ಸೇವೆ ಮಾಡಬೇಕಾಗಿತ್ತು ಅಂತ ನನ್ನ ತುಡಿತ, ಇನ್ನೇನಿಲ್ಲ ಮೇಡಮ್.
ಇರ್ಬೇಕಿತ್ತು ಅಂತ ಅಭಿಪ್ರಾಯ.
ಆಸೆ ಅಲ್ಲ, ನನ್ನ ತುಡಿತ, ಇನ್ನೂ ನಾನು ಸೇವೆ ಮಾಡಬೇಕಾಗಿತ್ತು ಅಲ್ಲಿ ಅಂತಕ್ಕಂಥದ್ದು.
ಅದು ನೀವು ದೇಶದ ಮೇಲೆ ಇಟ್ಟಿರುವಂತಹ ಭಕ್ತಿ, ಅದನ್ನ ಈಗ ಸಮಾಜ ಸೇವೆ ಮಾಡ್ತಾ ಇದ್ದೀರಲ್ವ ಸರ್?
ಹ್ಮ್ ಅಭಿಮಾನ, ಭಕ್ತಿ. ಹೌದು ಮೇಡಮ್, ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಮೇಡಮ್.
ಸಮಾಜ ಸೇವೆ ದೇಶ ಸೇವೆಗೇನು ಜಾಸ್ತಿ ವ್ಯತ್ಯಾಸ ಇಲ್ಲ ಅಲ್ವಾ
ಈಗಲೂ ಕೂಡ ನನಗೆ ತೃಪ್ತಿಯಾಗಿ ನಾನು ನನ್ನ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ ಮೇಡಮ್, ನಿಜಕ್ಕೂ ಕೂಡ.
ಸರ್? ಈಗ ನೀವು ಸೇನೆಯಲ್ಲಿ ಕಳೆದಿರುವಂತಹ ಸಿಹಿ ಅಥವಾ ಕಹಿ ಘಟನೆಗಳು ಯಾವ್ದಾದ್ರೂ ಇದ್ರೆ ನಮ್ಮ ಜೊತೆ ಹಂಚಿಕೊಳ್ಬಹುದು.
ಮೇಡಮ್, ಸಿಹಿ ಘಟನೆ ಏನು ಅಂತ ಹೇಳಿದರೆ ತುಂಬ ಸಂತೋಷ ಆಗುತ್ತೆ ಹೇಳಲಿಕ್ಕೆ.
ಹ್ಮ್
ಅಂತಹ ಒಂದು ಅವಕಾಶ ನಮಗೆ ಮುಂದೆ ದೊರೆಯುತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಮ್
ಇಡೀ ದೇಶದ ಜನತೆ ನಾವು ಕಲೈಕುಂಡ ಏರ್ಫೀಲ್ಡ್ನಿಂದ ಜಾಮ್ನಗರ್ ಇದಕ್ಕೆ ಡ್ಯೂರಿಂಗ್ the ಯುದ್ಧ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಯುದ್ಧ ದಿನನೇ, ಯುದ್ಧ ದಿವಸ ಮೂರು ದಿನಗಳ ಕಾಲ ನಾವು ಪ್ರಯಾಣ ಮಾಡ್ತೀವಿ.
ಹ್ಮ್
ಆ ಪ್ರಯಾಣ ಮಾಡಿದಾಗ ಯಾವ್ಯಾವ ಸ್ಟೇಷನ್ನು, ಎಷ್ಟು ಸ್ಟೇಷನ್ಗಳು ಸಿಗ್ತವೆ, ಆ ಸ್ಟೇಷನ್ಗಳಲ್ಲಿ ನಿಂತು ನಿಂತ್ಕೊಂಡಾಗ ಓಡಿ ಬಂದು ಜನ ರಾಖಿಯನ್ನು ಕಟ್ಟಿದ್ರು ಮೇಡಮ್.
ಹ್ಮ್ ಹಾ ಹಾ
ಅದು ನಿಜಕ್ಕೂ ತುಂಬ ಮರೆಯಲಾರತಕ್ಕಂಥ ವಿಚಾರ ಒಂದು.
ತುಂಬಾ ಖುಷಿ. ಹ್ಮ್
ಆಮೇಲೆ ಇನ್ನೊಂದು ಸ್ಟೇಷನ್ಗಳಲ್ಲಿ ಇನ್ನೂ ಒಂದೊಂದು ವಿಭಿನ್ನವಾಗಿರ್ತಕ್ಕಂಥ ಒಂದು ಗೌರವವನ್ನು ಸಲ್ಲಿಸ್ತಾ ಹೋದರು. ಸಿಹಿ ಹಂಚದೆ ಆಗಿರ್ಬೋದು, ಇನ್ನು ಒಬ್ರಿಗೊಬ್ಬರು ಅಬ್ಬಿಕೊಳ್ಳತಕ್ಕಂಥ ಮೇಲೆ ಮುಗಿಬಿದ್ದು ಅಬ್ಬಿಕೊಳ್ಳೋರು ಅಂದ್ರೆ ಅಂತಹ ಒಂದು ಸೌಭಾಗ್ಯ ಸಿಕ್ತಲ್ಲ, ಅದು ನಿಜಕ್ಕೂ ಕೂಡ ನಾವು ಯಾವತ್ತೂ ಕೂಡ ಮರೆಯಲಾಗಲ್ಲ.
ಹ್ಮ್ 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 ಸೌಭಾಗ್ಯ. ಹಾ
ಅದು ತುಂಬಾ ಸಂತೋಷ ಆಗ್ತದೆ ಅಂತ ಒಂದು.
ಅಲ್ವಾ? ಹೌದು ಸರ್, ಅದೇ ಬದುಕಲ್ಲಿ ನಾವು ಏನೇ ಸಂಪಾದನೆ ಮಾಡಿದ್ರು ಆ ಪ್ರೀತಿ ಸಂಪಾದನೆ ಮಾಡಿದಾಗ ಆಗುವಷ್ಟು ಖುಷಿಯೇ ಬೇರೆ.
ಹಾ ಹೌದು ಹೌದು, ನಮ್ಮ ತಂದೆ ತಾಯಿ, ನಮ್ಮ ಬಂಧು ಬಾಂಧವರು, ನಮ್ಮ ಅಣ್ಣ ತಮ್ಮಗಳೇ ಬಂದು ತಪ್ಕೊಂಡ್ರು ಅಂತಕ್ಕಂಥ ಒಂದು ಭಾವನೆ, ಸಹೋದರತೆ ಭಾವನೆ, ಅದು ನಿಜಕ್ಕೂ ಒಳ್ಳೆಯ ಘಟನೆ ಮೇಡಮ್, ಒಳ್ಳೆಯ ಸಿಹಿ ಸುದ್ದಿ ಅದು.
ಹ್ಮ್ ಹ್ಮ್ ಒಂದು ಸೋದರತೆಯ ಭಾವನೆ ಬಂತು. ಹೌದು ಹೌದು. ಅವಾಗೆಲ್ಲ ಸರ್ ಈಗ ಆ ಥರ ಒಂದು ಇನ್ಸಿಡೆಂಟ್ಗಳು ನಡೆದಾಗ ನಾನು ಸೈನಿಕನಾಗಿದ್ದು ಕೂಡ ಸಾರ್ಥಕ ಅಂತ ಅನ್ಸುತ್ತೆ.
ಹೌದು
ಈಗ ಸಾಮಾನ್ಯ ಮನುಷ್ಯನಾಗಿದ್ರೆ ಜನ ನನ್ನನ್ನು ಇಷ್ಟು ಗುರ್ತಿಸ್ತಾ ಇದ್ರ
ಸಾಮಾನ್ಯ ಮನುಷ್ಯನಾಗಿದ್ದರೆ ಬಹುಶಃ ಇಷ್ಟೊಂದು ಗುರುತಿಸ್ಲಿಕ್ಕೆ ಆಗಲ್ಲ.
ಅನ್ನೋ ಭಾವನೆ
ಅವನು ಯಾವುದೇ ಫೀಲ್ಡಲ್ಲಿದ್ದರೂ ಕೂಡ ಈ ರೀತಿ ಗುರುತಿಸ್ಲಿಕ್ಕೆ ಆಗಲ್ಲ.
ಆಗ್ತಾ ಇರಲಿಲ್ಲ. ಹೌದು.
ಯಾಕೆಂದರೆ ಅವರು ಒಂದೇ ಒಂದು ಕೆಲಸದಲ್ಲಿ ಮಾತ್ರ ಅವನು ಸೀಮಿತನಾಗಿರ್ತಾನೆ.
ಹ್ಮ್ ಹ್ಮ್
ಹಂಗಾಗಿ ಅದೇ ಕೋನದಲ್ಲಿ ಮಾತ್ರ ಅವರು ಗುರುತಿಸ್ಕೊಳ್ತಾರೆ.
ಹ್ಮ್ ಹ್ಮ್
ಇದು ಹಾಗಲ್ಲ, ಇದು ಇಡೀ ಭಾರತಾಂಬೆಯ ಒಂದು ಆಶೀರ್ವಾದ ಇರೋದ್ರಿಂದ, ಆ ಭಾರತಾಂಬೆಯ ಸೇವೆ ಸಲ್ಲಿಸ್ತಾ ಇರೋದ್ರಿಂದ ಬಹುಶಃ ಸರ್ವತೋಮುಖ ಇದರಲ್ಲಿ ನಮಗೆ ಒಂದು ಗೌರವವನ್ನು ತಂದುಕೊಡ್ತಕ್ಕಂಥದ್ದು ನಮಗೆ ಅದು ಸೌಭಾಗ್ಯ ಸಿಗುತ್ತೆ.
ಆಶೀರ್ವಾದ. ಹ್ಮ್ ಸೌಭಾಗ್ಯವೇ ಸರಿ ಸರ್.
ಹೌದು,
ಇನ್ನು ಈಗ ತಾವು ಸೈನಿಕನಾಗಿದ್ದಕ್ಕೆ ಇಷ್ಟೆಲ್ಲ ಒಂದು ಸಿಹಿ ಘಟನೆಗಳನ್ನು ಅನುಭವಿಸ್ಲಿಕ್ಕೂ ಕೂಡ ಸಾಧ್ಯ ಆಯಿತು, ಜನರಿಂದ ಇಷ್ಟೊಂದು ಪ್ರೀತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಯಿತು. ಇನ್ನು ದೇಶವನ್ನು ಕಾಯುವಂತಹ ಸೈನಿಕರ ಬಗ್ಗೆ ಕೇಳೋದಾದ್ರೆ ಸರ್, ಬಹಳಷ್ಟು ಮಂದಿ ನಮ್ಮ ದೇಶಕ್ಕೋಸ್ಕರ ಆ ಎಷ್ಟೋ ತ್ಯಾಗವನ್ನ ಮಾಡಿದ್ದಾರೆ, ತಮ್ಮ ಜೀವನದ ಖುಷಿಯನ್ನು ಕಳ್ಕೊಂಡು ದೇಶ ಸೇವೆ ಮಾಡೋದ್ರಲ್ಲೇ ತಮ್ಮ ಜೀವನವನ್ನ ಮುಡಿಪಾಗಿಟ್ಟಿದ್ದಾರೆ.
ಬಲಿದಾನ
ತಮ್ಮ ಪ್ರಾಣವನ್ನ ಪಣವಾಗಿಟ್ಟು ಪ್ರಾಣವನ್ನ ಬಿಟ್ಟವರು, ಪ್ರಾಣವನ್ನ ತ್ಯಾಗ ಮಾಡಿದವರು ಎಷ್ಟೋ ಸೈನಿಕರಿದ್ದಾರೆ ಸರ್. ಅಂತ ಸೈನಿಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ತಾವು?
ಇಂಥ ಈ ಈ ಈ ವಿಚಾರ ನಿಜಕ್ಕೂ ತುಂಬ ಒಳ್ಳೆಯ ಪ್ರಶ್ನೆಯನ್ನು ತಾವು ಕೇಳಿದಿರಿ ಮೇಡಮ್.
ಹ್ಮ್
ಇದರಲ್ಲಿ ಈಗ ಇರ್ತಕ್ಕಂಥ ಯುವ ಪೀಳಿಗೆ ಏನಿದೆ, ಆ ಯುವ ಪೀಳಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಭಾರತಾಂಬೆಯನ್ನು ನಾವು ಕಾಪಾಡಬೇಕು.
ಹ್ಮ್ ಹ್ಮ್
ಭಾರತ ಭಾರತ ದೇಶವನ್ನು ನಾವು ಕಾಪಾಡಿದರೆ ನಮ್ಮ ಇಲ್ಲಿರ್ತಕ್ಕಂಥ ಜನ ಸುಖದಿಂದ ಇರ್ಬೋದು, ಇಲ್ಲ ಅಂದರೆ ನೆಮ್ಮದಿಯನ್ನು ಕಳ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಆ ನೆಮ್ಮದಿಯನ್ನು ನಾವು ಪಡಬೇಕು ಅಂತ ಹೇಳಿದರೆ ನಾವು ಸೇನೆಗೆ, ಯಾವುದೇ ಸೇನೆ ಆಗಿರ್ಬೋದು, ಭಾರತೀಯ ಭೂಸೇನೆ ಆಗಿರ್ಬೋದು, ಭಾರತೀಯ ವಾಯುಸೇನೆ ಆಗಿರ್ಬೋದು, ನೌಕಾದಳಕ್ಕಾಗಿರ್ಬೋದು, ಯಾವುದಕ್ಕಾದರೂ ನಾವು ಸೇರ್ಕೊಂಡು ನಮ್ಮ ಭಾರತ ದೇಶವನ್ನು ಕಾಪಾಡ್ತಕ್ಕಂಥ ಒಂದು ಸದೃಢತೆಗೆ ನಾವು ಮುನ್ನುಗ್ಗಬೇಕು ಅಂತಕ್ಕಂಥದ್ದನ್ನು ಯುವ ಪೀಳಿಗೆಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಜಲಸೇನೆ. ಹ್ಮ್ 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 ಖಂಡಿತ ಸರ್.
ಯುವ ಪೀಳಿಗೆಗೆ.
ಅಂದ್ರೆ ನಾನ್ ನಾನ್ ಕೇಳ್ತಾ ಇರುವಂಥ ಸರ್, ಈಗ ಸೈನಿಕರಿಗೆ ಏನ್ ಹೇಳ್ತೀರಾ ಸರ್?
ಏಕೆಂದರೆ
ಅಂದ್ರೆ ಎಷ್ಟೋ ಜನ ಸೈನಿಕರು ನಮ್ಮ ದೇಶಕ್ಕೋಸ್ಕರ ಆ ದೇಶ ಸೇವೆಯನ್ನ ಮಾಡಿ ಬಂದಿದ್ದಾರೆ, ಅಂತ ಸೈನಿಕರಿಗೆ ಏನ್ ಹೇಳ್ತೀರಾ ಅಂತ?
ಸೈನಿಕರಿಗೆ ನೋಡಿ, ನಾವು ಸೈನಿಕರಾಗಿ ಕೆಲಸ ಮಾಡಿ ಬಂದಿದ್ದೀವಿ.
ಹ್ಮ್
ಆ ಸೈನಿಕರ ವೃತ್ತಿನೇ ನಾವು ದೇಶ ಕಾಯೋದು.
ಹ್ಮ್
ಆ ದೇಶ ಕಾಯದಂಥ ಇದಕ್ಕೆ ನಾವು ನಮ್ಮ ನಾವೇ ಹೇಳ್ಕೊಂಡು ನಾವೇ ಬೆನ್ನು ತಟ್ಕೊಳ್ಳೋದಲ್ಲ, ನಮ್ಮ ಕೆಲಸವನ್ನು ನಾವು ಕರ್ತವ್ಯವನ್ನು ಮಾಡಲೇಬೇಕು.
ಹ್ಮ್
ಆ ಕರ್ತವ್ಯವನ್ನು ಹೇಗೆ ಮಾಡಬೇಕು ಅಂತ ಹೇಳಿದರೆ, ಕರ್ತವ್ಯ ನಮಗೆ ದೇವರು ಕೊಟ್ಟಿದ್ದಾನೆ, ಸರ್ಕಾರ ಕೊಟ್ಟಿದೆ, ನಾವು ನಮ್ಮನ್ನು ಮನಸ್ಫೂರ್ತಿಯಾಗಿ ನಾವು ಒಪ್ಕೊಂಡು ಬಂದಿದ್ದೀವಿ ಆ ಕೆಲಸ ಮಾಡಲಿಕ್ಕೆ. ಅದನ್ನು ನಾವು ಸಮರ್ಥವಾಗಿ ನಿಭಾಯಿಸಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ನಿಭಾಯಿಸ್ಬೇಕು. ಹ್ಮ್
ಆ ಸಮರ್ಥವಾಗಿ ನಾವು ಮಾಡಿದಾಗಲೇ ನಾವು ಭಾರತಾಂಬೆಯ ನಮ್ಮ ದೇಶವನ್ನು ಕಾಪಾಡಲಿಕ್ಕೆ ಸಾಧ್ಯತೆ ಇದೆ.
ಮತ್ತೆ ಸರ್, ಈಗ ಮುಂದೆ ನಾನು ಸೈನಿಕನಾಗಬೇಕು, ಈಗ ನೀವು ಕೂಡ ಮುಂಚೆ ಆಸೆ ಇಟ್ಕೊಂಡಿದ್ರೆ ನಾನು ಇವ್ರ ಥರನೇ ದೇಶ ಸೇವೆ ಮಾಡಬೇಕು, ಕರಿಯಪ್ಪ ಅವರ ಥರನೇ ನಾನು ಸೇವೆ ಮಾಡಬೇಕು, ಜನರಲ್ ತಿಮ್ಮಯ್ಯ ಅವರ ಥರನೇ ನಾನು ದೇಶ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದ ಹಾಗೆ ಈಗಿನ ಯುವ ಜನತೆ ಕೂಡ ಕೆಲವರು ಅಂದ್ಕೊಂಡಿರ್ತಾರೆ ನಮಗೂ ಕೂಡ ಇವ್ರ ಥರನೇ ದೇಶ ಸೇವೆ ಮಾಡಬೇಕು ಅಂತ. ಅಂಥವರಿಗೆ ತಾವು ಒಬ್ಬರು ಮಾಜಿ ಸೈನಿಕರಾಗಿ ಏನು ಸಲಹೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಅದು ಎಲ್ಲರಿಗೂ ಕೂಡ ಒಂದು ಪೋಸ್ಟು, ಜನರಲ್ ಕಾರ್ಯಪ್ಪ ಮತ್ತು ಜನರಲ್ ತಿಮ್ಮಯ್ಯ ಅವರು ಒಂದೇ ಪೋಸ್ಟಲ್ಲಿ ಇದ್ರಲ್ವಾ, ಒಂದೇ ಪೋಸ್ಟು ಒಂದು ಭಾರತ ದೇಶಕ್ಕೆ ಜನರಲ್ ಒಬ್ಬರೇ ಇರ್ತಾರೆ.
ಹ್ಮ್ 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 ಇಲ್ಲ.
ಎಲ್ಲರೂ ಜನರಲ್ ಆಗ್ಲಿಕ್ಕೆ ಆಗಲ್ಲ, ಎಲ್ಲರೂ ಜನರಲ್ ಆಗ್ಲಿಕ್ಕೆ ಆಗಲ್ಲಲ್ಲ. ಆದರೆ ಅಂತಹ ಒಂದು ವಿವಿಧ ಮಟ್ ಮೆಟ್ಟಲುಗಳನ್ನು ಏರಿ, ಮಜಲುಗಳನ್ನು ಏರಿ ನಾವು ಆ ಕಾರ್ಯರೂಪಕ್ಕೆ ತಲುಪಬೇಕು. ತಲುಪಿದಾಗ ಮಾತ್ರ ನಾವು ಆ ಸಾಧನೆಯನ್ನು ಮಾಡ, ನಾವು ಗುರಿ ಇಟ್ಕೊಂಡು ಹೋಗ್ಬೇಕಷ್ಟೇ. ಹೇಮ್ ನಾವು ಇಂಥ ಸೇವೆ ಮಾಡಬೇಕು, ಇಂಥ ಸೇವೆ ಮಾಡ್ತೀವಿ, ನಾವು ಮುನ್ನುಗ್ತೀವಿ, ನುಗ್ಬೋದು. ಸಿಕ್ಲು ಸಿಕ್ಕಿದ್ರು ಸಿಗ್ಬೋದು ಮೇಡಮ್, ಎಲ್ಲರಿಗೂ ಸಿಗಬೇಕು ಅಂತೇನಿಲ್ಲ.
ಹ್ಮ್ ಏನಿಲ್ಲ.
ಆದರೆ ನಾವು ಸಿಗ್ತೈತಿ ಅಂತ ಆಧಾರದ ಮೇಲೆ ಹೋಗಬಾರ್ದು, ನಾವು ಸೇವೆ ಮಾಡಬೇಕು ಅಂತಕ್ಕಂಥ ಮನಸ್ಥೈರ್ಯವನ್ನು ಇಟ್ಕೊಂಡು ಹೋಗ್ಬೇಕು ಹೊರತು ನಾವು ಅಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನೋದು ಇದಾಗಲ್ಲ.
ಹ್ಮ್
ಎಲ್ಲರಿಗೂ ಸಿಕ್ಕೇ ಸಿಗುತ್ತೆ ಅಂತಲೇ ನಾವು ಮಾಡಬೇಕು.
ಅಂದ್ರೆ ಈಗ ಈಗ ಸರ್ ಸೇನೆಗೆ ಸೇರ್ಬೇಕು ಅಂತ ಅನ್ಕೊಂಡವ್ರು ಪೂರ್ವ ಸಿದ್ಧತೆಗಳನ್ನ ಯಾವ ರೀತಿ ಮಾಡ್ಕೊಳ್ಬೇಕಾಗುತ್ತೆ? ಈಗ ಫಿಸಿಕಲ್ ಫಿಟ್ನೆಸ್ ಆಗಿರ್ಬೋದು, ಮೆಡಿಕಲ್ ಮೆಡಿಕಲಿ ಒಂದು ಫಸ್ಟ್ ಕ್ಲಾಸ್ ಆಗಿರ್ಬೇಕು, ಹಾಗೆ ರಿಟರ್ನ್ ಎಕ್ಸಾಮ್ ಆಗಿರ್ಬೋದು.
ಹ್ಞೂ ಹ್ಞೂ ಹಾಂ ಹೌದು ಹೌದು,
ಇದಕ್ಕೆಲ್ಲ ಈಗ ರಿಟರ್ನ್ ಎಕ್ಸಾಮ್ ಅಂತ ಹೇಳಿದ್ರೆ ಈಗ ಜನರಲ್ ನಾಲೆಜ್ ತುಂಬಾ ಇರುತ್ತೆ.
ಭಾಳ ಬೇಕು ಮೇಡಮ್. ಇತ್ತೀಚೆ
ಅದಕ್ಕೀಗ ಯಾವ ತರ ಪುಸ್ತಕಗಳನ್ನ ಅಥವಾ ನ್ಯೂಸ್ ಪೇಪರ್ ಓದ್ಬೇಕು ಅಂತ ನೀವು ಅವರಿಗೆ ಸಲಹೆ ಕೊಡ್ತೀರಾ?
ಹಾಂ ಹಾಂ ನ್ಯೂಸ್ ಪೇಪರ್ನೂ ಓದಬೇಕು, ಆಮೇಲೆ ಕರೆಂಟ್ ಅಫೇರ್ಸನ್ನು ಓದಬೇಕು, ಆಮೇಲೆ ಈಗ ಬ ಈಗಂತೂ ಚಾನಲ್ಗಳಲ್ಲಿ ಬೇಕಾದಷ್ಟು ಮಾಹಿತಿ ಸಿಗ್ತಾ ಹೋಗುತ್ತೆ, ಯೂಟ್ಯೂಬ್ಗಳಲ್ಲಿ ಸಿಗ್ತಾ ಹೋಗುತ್ತೆ, ಈ ಮಾಧ್ಯಮಗಳಲ್ಲಿ ಸಿಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಸುದ್ದಿಗಳು ಸಿಗ್ತದೆ. ಹ್ಮ್ ಹ್ಮ್ ಹ್ಮ್
ಈಗ ಓದಲಿಕ್ಕೆ ಇಂತಹದ್ದೇ ಒಂದು ಮೂಲ ಅಂತ ಏನಿಲ್ಲ, ಎಲ್ಲ ಕಡೆನೂ ಕೂಡ ನಾವು ಮಾಹಿತಿಗಳು ಸಿಗ್ತವೆ.
ಇಲ್ಲ, ಮಾಹಿತಿಗಳು ಸಿಗ್ತದೆ. ನಿಮ್ಮ ನಿಮ್ಮ ಕಾಲದಲ್ಲಿ ತುಂಬಾ ಕಷ್ಟ ಇತ್ತು.
ಇರಲಿಲ್ಲ, ಈಗ ಮಾಹಿತಿಗಳು ಸಿಗ್ತಾ ಹೋಗುತ್ತೆ.
ಹ್ಮ್
ಎಲ್ಲ ಆನ್ಲೈನ್ ಮೂಲಕ ಎಲ್ಲ ನಾವು ಪಡಿತಾ ಹೋಗ್ಬೋದು.
ಪಡಿತಾ ಹೋಗ್ಬಹುದು.
ನಾವು ಆನ್ಲೈನ್ ಏನೇ ಇಲ್ಲದಿದ್ರು ನೋಡಿ, ಯಾವುದೇ ಒಂದು ವಿಚಾರ ಏನು ಗೊತ್ತಿಲ್ಲ ಅಂತಂದ್ರೆ ಗೂಗಲ್ ತೆಗಿತೀವಿ, ಇದು ಅರ್ಥ ಏನು ಅಂತ ಗೂಗಲ್ ಹೇಳ್ಬಿಡುತ್ತೆ.
ಹ್ಮ್ ಅಷ್ಟೇ.
ಅಂತಹ ಒಂದು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ.
ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಇವಾಗ. ಹ್ಮ್
ಅದು ಇವತ್ತಿನ ಯುವಜನತೆ ಅದನ್ನು ಅರ್ಥ ಮಾಡ್ಕೊಂಡು ಮುನ್ನುಗ್ಗಬೇಕು. ಈಗ ನೋಡಿ, ನಮ್ಮ ಭಾರತೀಯ ಪ್ರಧಾನಮಂತ್ರಿಗಳು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಏನು ಕೊಡ್ತಾ ಇದ್ದಾರೆ? ಅಗ್ನಿಪಥ್ ಅಂತ ಇದು ಮಾಡಿ ಈಗೆಲ್ಲ ಸೇನೆಗೆ ಸೇರಿಸ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮ ಕೆಲವರು ವಿರೋಧ ಮಾಡ್ತಾರೆ, ಕೆಲವರು ಅದಕ್ಕೆ ಸಹಕಾರ ಮಾಡ್ತಾರೆ, ಕೆಲವರು ಸರಿ ಇಲ್ಲ ಅಂತಾರೆ, ಕೆಲವರು ಸರಿ ಇದೆ ಅಂತಾರೆ. ಒಟ್ಟಲ್ಲಿ ಅದು ನಡೀತಾನೇ ಇದೆ. ಅಲ್ಲಿ ಭರ್ತಿ ಆಗೋರು ಭರ್ತಿ ಆಗ್ತಾನೇ ಇದ್ದಾರೆ, ಕೆಲಸ ಕೆಲಸ ನಡೀತಾನೇ ಇದೆ ಮೇಡಮ್. ಅದು ದೇಶಕ್ಕೆ ಬೆಳವಣಿಗೆ ಬೆಳವಣಿಗೆ ಅದು ಮಾಡಬೇಕು.
ಉತ್ತಮವಾದಂತಹ
ಏನೇ ಬೆಳವಣಿಗೆ ಆದ್ರೂ ಕೂಡ ದೇಶ ಕಾಯೋದಂತೂ ನಾವು ತಪ್ಪಿಸಲಿಕ್ಕೆ ಆಗೋದಿಲ್ಲ. ಏಕೆಂದರೆ ಬಲಿಷ್ಠ ರಾಷ್ಟ್ರಗಳು ಬೇಕಾದಷ್ಟಿದ್ದಾವೆ. ಆದರೂ ಕೂಡ ನಮ್ಮ ಭಾರತ ದೇಶ ಈಗ ಬಲಿಷ್ಠವಾಗಿದೆ ಎಲ್ಲದರಲ್ಲೂ ಕೂಡ.
ಹೌದು.
ಯುದ್ಧರಂಗದಲ್ಲಿ ಎಲ್ಲಿಯೂ ಕೂಡ ನಾವು ಹಿಮ್ಮಟ್ಟ ಹಾಗಿಲ್ಲ, ಹಾಗಿದೆ ನಮ್ಮ ಭಾರತ ದೇಶ.
ಹ್ಮ್
ಅದಕ್ಕೆ ನಮ್ಮ ಪ್ರಧಾನಮಂತ್ರಿಗಳೇ ನಿಜಕ್ಕೂ ಕೂಡ ಆತ್ಮಸ್ಥೈರ್ಯವನ್ನು ತುಂಬಿದ್ದಾರೆ.
ಮುಖ್ಯ ಕಾರಣ. ಹ್ಮ್
ನಿಜಕ್ಕೂ ಕೂಡ ಅಂತಹ ಪ್ರಧಾನಿಗಳು ಕೂಡ ನಮ್ಮ ದೇಶದಲ್ಲಿ ಇನ್ನೂ ಬರಬೇಕು ಅಂತಕ್ಕಂಥ ನಂದು ಅಭಿಲಾಷೆ ಮೇಡಮ್.
ಆ ಇರುವಂತಹ ಸದಸ್ಯರು ಖಂಡಿತ ಅವರು ಕೂಡ ಬಲಿಷ್ಠವಾಗಿ ತೆಗೆದುಕೊಂಡು ಹೋಗುವಂತಹ ಒಂದಷ್ಟು ಶಕ್ತಿ ನಾಯಕನಿಗಿರ್ತದೆ. ಹಾಗೆ ಸರ್, ತಮಗೆ ಬಂದಿರುವಂತಹ ಮೆಡಲ್ಸ್ ಬಗ್ಗೆ ಹೇಳಿ.
ನಮಗೆ ಒಂದು ನೋಡಿ ಮೆಡಲ್ಸ್ ಬಗ್ಗೆ ಏಳು ಮೆಡಲ್ಸು ನನಗೆ ಬಂದಿದೆ ಮೇಡಮ್.
ಹ್ಮ್
ಈಗಾಗಲೇ ಇಲ್ಲಿ ನಮಗೆ ತೋರಿಸಿ ಹೇಳ್ತಿ, ಇದು ಯುದ್ಧ ಭೂಮಿನಲ್ಲಿ ಮಾಡಿರ್ತಕ್ಕಂಥ ಮೆಡಲ್ಗಳು, ಪೂರ್ವಿ ಸ್ಟಾರ್ ಮತ್ತು ಪಶ್ಚಿಮಿ ಸ್ಟಾರ್ ಅಂತ ಯುದ್ಧ ಭೂಮಿಗಳಲ್ಲಿ.
ಹ್ಮ್ ಕೆಲಸ ಮಾಡಿದ್ದಕ್ಕೆ, ಸೇವೆ ಮಾಡಿದ್ದಕ್ಕೆ. ಹ್ಮ್
ಒಂದು ಒಂಬತ್ತನೇ ವರ್ಷದ ಲಾಂಗ್ ಸರ್ವಿಸ್ ಮೆಡಲ್ ಅಂತ, ಒಂದು ಆನಿವರ್ಸರಿ ಮೆಡಲ್, ಇನ್ನೊಂದು twenty fifth Indian independence medal, ಇನ್ನೂ ಒಂದು fif fifty years independence medal, ಇನ್ನೊಂದು seventy five years independence.
ಹ್ಮ್ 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 seventy five
ಏಳು ಮೆಡಲ್ಗಳು ಸಿಕ್ಕಿದೆ ಮೇಡಮ್.
ಸಿಕ್ಕಿದೆ.
ಹೌದು. ಇದು
ಸರ್. ಹಾಗೆ ಕಾರ್ಯಕ್ರಮದ ಮೂಲಕ ಯಾರಿಗಾದರೂ ಧನ್ಯವಾದ ಹೇಳೋದಿದ್ರು ಕೂಡ ಹೇಳಬಹುದು. ನಿಮ್ಮ ಜೀವನದಲ್ಲಿ ಬಹಳಷ್ಟು ಸಹಾಯ ಮಾಡಿದವರಾಗಿರ್ಬೋದು, ಮಾರ್ಗದರ್ಶನವನ್ನು ನೀಡಿದವರಾಗಿರ್ಬೋದು, ನಿಮಗೆ ಪ್ರೋತ್ಸಾಹವನ್ನು ನೀಡಿದವರಾಗಿರ್ಬೋದು, ಯಾರೇ ಆಗಿದ್ರು ಕೂಡ ಅವರಿಗೆ ಧನ್ಯವಾದ ಹೇಳೋದಿದ್ರೆ ನಮ್ಮ ಕಾರ್ಯಕ್ರಮದ ಮೂಲಕ ಧನ್ಯವಾದ ತಿಳಿಸಬಹುದು ಸರ್.
ನಮ್ಮ BASAVA TV ಚಾನಲ್ ಮೂಲಕ ತಿಳಿಸ್ಬೇಕು ಅಂತ ಹೇಳಿದರೆ ಮೇಡಮ್, ನಮ್ಮ ನನಗೆ ಈ ಒಂದು ಯುದ್ಧ ಭೂಮಿಗೆ ಸೇನೆಗೆ ಸೇರ್ಕೊಳ್ಳಲಿಕ್ಕೆ, ಇನ್ಸ್ಪೈರ್ ಆಗೋಕ್ಕೆ, ನಾವು ಅಲ್ಲಿ ಕೆಲಸ ಮಾಡಲಿಕ್ಕೆ ಮೊಟ್ಟ ಮೊದಲನೇದಾಗಿ ನಮ್ಮ ತಂದೆ ತಾಯಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹ್ಮ್ ಹ್ಮ್
ಅವರ ಒಂದು ಆಶೀರ್ವಾದ ನನ್ನ ಮೇಲೆ ಸದಾ ಇತ್ತು.
ಹ್ಮ್
ಅದೇ ರೀತಿಯಾಗಿ ನನಗೆ ಸಹಕರಿಸಿದ ಎಲ್ಲ ಬಂಧು ಬಾಂಧವರು ಅವರಿಗೂ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹ್ಮ್
ಮೇಲಾಗಿ ನಮ್ಮ ಸ್ನೇಹಿತ ಬಂಧು ವರ್ಗದವರು ನಮ್ಮ ತಂದೆ ತಾಯಿಗಳಿಗೆ ಹೇಳಿ, ತುಂಬ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಪ್ಪ, ನಿಮ್ಮ ಮಗನ್ನು ಒಳ್ಳೆಯ ದೇಶ ಸೇವೆಗೆ ಕಳಿಸಿದೀಯಾ, ದೇಶ ಸೇವೆಗೆ ನೀವು ಮುಡುಪಾಗಿಟ್ಟಿ ಮುಡುಪಾಗಿಟ್ಟಿದೀಯಾ ಅಂತ ಹೇಳಿದ್ಬಿಟ್ಟು ನಿನ್ನ ಮನಸ್ಸು ಹೇಳ್ತಾ ಇದೆ, ಅದಕ್ಕೆ ಸಹಕಾರಿ ನಮ್ಮದು ಇದೆ ಅಂತಂತ ಹೇಳ್ಬಿಟ್ಟು ಅವರೆಲ್ಲ ಹೇಳ್ತಾರಲ್ಲ, ಅವರೆಲ್ಲರಿಗೂ ಎಲ್ಲರಿಗೂ ಕೂಡ ನಾನು ನಮಸ್ತೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹ್ಮ್ ಖಂಡಿತ ಸರ್, ನಿಮ್ಮ ಮೂಲಕ ನಾವು ಕೂಡ ಧನ್ಯವಾದಗಳನ್ನು ಹೇಳ್ತೇವೆ. ಹಾಗೆ ಕೊನೆಯದಾಗಿ ವೀಕ್ಷಕರಿಗೆ ಹಾಗೆ ಯುವಕರಿಗೆ ಏನಾದರೂ ಸಂದೇಶ ಕೊಡೋದಿದ್ರೆ ಕೊಡಿ ಸರ್.
ಯುವಕರಿಗೆ ಇನ್ನೇನಿಲ್ಲ ಸಂದೇಶ ಮೇಡಮ್, ನಮ್ಮ ಭಾರತಾಂಬೆಯನ್ನು ಕಾಪಾಡಬೇಕು ಅಂತ ಹೇಳಿದರೆ ಯುವ ಪೀಳಿಗೆ, ಯುವ ಜನಾಂಗ ಏನಿದೆ ಮುನ್ನುಗ್ಗಬೇಕು, ನಮ್ಮ ಭಾರತ ದೇಶವನ್ನು ಮುನ್ನುಗ್ಗಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಯಾವುದೇ ಜಾತಿ ಪಂಥ ಆ ಇದು ನಾನು ಮೇಲಿದ್ದೀನಿ ನಾನು ಕೆಳಗದೀನಿ ಅಂತಕ್ಕಂಥ ಮನೋಭಾವನೆಯನ್ನು ಇಟ್ಕೊಳ್ಳದೆ, ಆರ್ಥಿಕ ಪರಿಸ್ಥಿತಿ ನಂದು ಚೆನ್ನಾಗಿದೆ, ನನಗೇನು ಮಾಡಬೇಕು, ಆರ್ಥಿಕ ಪರಿಸ್ಥಿತಿ ನಂದು ಸರಿ ಇಲ್ಲ, ನಾನು ಮಿಲ್ಟ್ರಿಗೆ ಹೋಗಬೇಕು, ಸೇವೆ ಸಲ್ಲಿಸಬೇಕು ಅಂತಕ್ಕಂಥ ಭಾವನೆ ಇಲ್ಲದ ಹಾಗೆ ಎಲ್ಲರೂ ಕೂಡ ನಮ್ಮ ಭಾರತ ದೇಶವನ್ನು ಕಾಪಾಡಬೇಕು ಅಂತಕ್ಕಂಥ ಯಾವುದೇ ಭೇದ ಭಾವನೆ ಏನೂ ಇರಬಾರ್ದು.
ಹ್ಮ್ ಹ್ಮ್ ಹ್ಮ್
ಅಂತಸ್ತುಗಳನ್ನು ಲೆಕ್ಕ ಹಾಕದಂಗೆ ಅವರು ಭಾರತ ದೇಶಕ್ಕೆ ಸೇವೆಯನ್ನು ಸಲ್ಲಿಸಲಿಕ್ಕೆ ಹೋಗಬೇಕು ಅಂತಕ್ಕಂಥದ್ದು ನನ್ನ ಅಭಿಲಾಷೆ, ಅವರಿಗೆ ತಿಳಿಸ್ತೇನೆ ಮೇಡಮ್.
ಸೇವೆ ಮಾಡ್ಬೇಕು. ಖಂಡಿತ ಸರ್, ನಿಮ್ಮ ಒಂದು ಸಂದೇಶ ಎಲ್ರಿಗೂ ಮುಟ್ಲಿ ಅಂತ ಹೇಳ್ತಾ ಕೊನೆಯದಾಗಿ ಸರ್, ಕಾರ್ಯಕ್ರಮಕ್ಕೆ ಬಂದು ಹೇಗನ್ಸ್ತು?
ಕೊನೆಯದಾಗಿ ಈ ಒಂದು BASAVA TV ಚಾನಲ್ನವರು ನನ್ನನ್ನು ಕರೆಸಿ ನಿಜಕ್ಕೂ ಕೂಡ ಒಂದು ನನ್ನ ಹತ್ರ ಅಳಿಲು ಸೇವೆ ಮಾಡಲು ಭಕ್ತಿ, ನಮ್ಮದು ಏನೂ ಸಾಧನೆ ಮಾಡಿಲ್ಲ, ಆದ್ರೂ ಕೂಡ ಒಂದು ಇಂತಹ ಮಾಹಿತಿಯನ್ನು ಪಡ್ಕೊಂಡು ನನ್ನ ಹತ್ರ ಹೇಳಿಸ್ಕೊಂಡ್ರಲ್ಲ, ಅದಕ್ಕೆ ನಿಜಕ್ಕೂ ಕೂಡ ನಮ್ಮ BASAVA TV ಚಾನಲ್ಗೆ ನಾನು ತುಂಬ ಹೃದಯದ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ ಮೇಡಮ್.
ಸರ್, ತಮಗೂ ಕೂಡ ತುಂಬ ಹೃದಯದ ಧನ್ಯವಾದ.
ಹ್ಞೂ
ತಾವು ಹೇಳಿದ್ರಿ ಏನು ಸಾಧನೆ ಮಾಡಲಿಲ್ಲ ಅಂತ.
ಹ್ಞೂ
ಇಲ್ಲ ಸರ್, ನಿಮಗೆ ನೀವು ಮಾಡಿದಂತಹ ಸಾಧನೆಗೆ ನಾವು ಶಿರಬಾಗಿ ನಮಿಸ್ತೇವೆ. ಯಾಕಂತ ಹೇಳಿದರೆ ದೇಶ ಸೇವೆಯನ್ನು ಮಾಡುವಂಥದ್ದು ಸುಲಭ ಅಲ್ಲವೇ ಅಲ್ಲ ಸರ್. ದೇಶ ಸೇವೆಯನ್ನು ಎಲ್ಲರಿಗೂ ಮಾಡಲಿಕ್ಕೆ ಆ ಭಾಗ್ಯ ಸಿಗುವುದಿಲ್ಲ, ತಮಗೆ ಆ ಭಾಗ್ಯ ಸಿಕ್ಕಿದೆ. ಹಾಗಾಗಿ ತಮ್ಮನ್ನು ಮಾತನಾಡಿಸಿದ ಭಾಗ್ಯವೂ ಕೂಡ ನಮಗೆ ಸಿಕ್ಕಿದೆ ಅಂತ ಹೇಳ್ತಾ ತಮ್ಮನ್ನು ಮಾತಾಡಿಸಿದ್ದು ಬಹಳಷ್ಟು ಖುಷಿಯಾಯಿತು. ತಾವು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ವಾಹಿನಿಯ ಪರವಾಗಿ ಹಾಗೆ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದ ಸರ್.
ಶರಣು ಶರಣಾರ್ಥಿ ಮೇಡಮ್.
ಶರಣು ಶರಣಾರ್ಥಿ.
ನಮಸ್ಕಾರ.